ಮಳೆಯ ಸದ್ದಿರಲಿ, ಜಲಪಾತದ ಭೋರ್ಗರೆತವಿರಲಿ, ಸಮುದ್ರದ ಅಲೆಗಳು ಅಪ್ಪಳಿಸುವುದಿರಲಿ, ನದಿಯಾಗಿ ಶಾಂತದಿಂದ ಹರಿಯುತ್ತ ಹೊರಸೂಸುವ ನಿನಾದವಿರಲಿ, ಪ್ರತಿ ಬಾರಿಯೂ ನೀರಿನಿಂದ ಉತ್ಪತ್ತಿಯಾಗುವ ಆ ಧ್ವನಿ ಮನುಷ್ಯನ ಮನದಲ್ಲಿ ನಾನಾ ಭಾವನೆ ಮೂಡಿಸುತ್ತದೆ. ಇದೇ ವಿಜ್ಞಾನದ ಆಧಾರದ ಮೇಲೆ ರೂಪುಗೊಂಡಿದೆ ಜಲತರಂಗ ಸಂಗೀತ ವಾದ್ಯ. ಈ ವಿರಳ ವಾದ್ಯವನ್ನು ಅತ್ಯಂತ ಸರಳವಾಗಿ ನುಡಿಸುತ್ತಾ ನಾಡಿನೆಲ್ಲೆಡೆ ಖ್ಯಾತರಾದವರು ವಿದೂಷಿ ಶಶಿಕಲಾ ದಾನಿ. ಹುಬ್ಬಳ್ಳಿಯ ಈ ಮೇರು ಕಲಾವಿದೆ ತಮ್ಮ ಸಂಪೂರ್ಣ ಜೀವನವನ್ನೇ ಸಂಗೀತಕ್ಕರ್ಪಿಸಿ ಜಲತರಂಗ ವಾದ್ಯದ ಮಹಿಮೆಯನ್ನು ಉತ್ತುಂಗದೆಡೆಗೆ ಕೊಂಡೊಯ್ಯುತ್ತಿದ್ದಾರೆ. ಬನ್ನಿ, ವಿಶ್ವ ಜಲ ಈ ವಿಶೇಷ ದಿನದಂದು ಜಲತರಂಗ ವಾದ್ಯ ಹಾಗೂ ಶಶಿಕಲಾ ದಾನಿ ಅವರ ಜೀವನ ಸಾಧನೆಗಳನ್ನು ಅವರ ಮಾತಿನಿಂದಲೇ ಮೆಲುಕು ಹಾಕೋಣ.
ನಮ್ಮ ಭಾರತ ದೇಶದ ಸಮೃದ್ಧಿಗೆ ಜಲ ಎಷ್ಟು ಮುಖ್ಯವೋ ಹಾಗೆ ನಮ್ಮ ಜೀವನಕ್ಕೂ ಎಷ್ಟು ಮುಖ್ಯವೋ ಅಷ್ಟೇ ಈ ನನ್ನ ಜಲತರಂಗ ವಾದ್ಯಕ್ಕೆ ಜಲ ಅಗದಿ ಮುಖ್ಯವಾದ ಸ್ಥಾನ ಇದೆ. ಕೇಳ್ತಾನೆ ಹಾಡ್ತಾನೆ ಇರ್ತಿದ್ರು. ಅಂದರೆ ನಮ್ಮ ತಂದೆ ದಿವಂಗತ್ ಪಂಡಿತ್ ಶ್ರೀ DR Warang ಸಂಗೀತ ಶಿಕ್ಷಕರು ಅಂತಲೇ ಪ್ರಸಿದ್ಧಿಗೆ ಇದ್ದರು. ಬಹಳ ಕಮ್ಮಿ ಜನ ಜಲತರಂಗ ವಾದ್ಯ ನುಡಿಸ್ತಾ ಇದ್ದರು. ನನಗೂ ಅದು ಬಹಳ ಮಧುರ ವಾದ್ಯ, ಬಹಳ ಹಿಡಿಸ್ತು. ಅದರಲ್ಲೇ ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ ಮನಸ್ಸಲ್ಲಿ ಒಂದು ನಿರ್ಧಾರ ಮಾಡಿ ನಾನು ಆ ವಾದ್ಯದ ಅಂದರೆ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದೆ.
ಸಂಗೀತ ಸರಸ್ವತಿ ಒಲಿದ ಪರಿಣಾಮವೇ ವಿದೂಷಿ ಶಶಿಕಲಾ ದಾನಿಯವರ ಖ್ಯಾತಿ ದೇಶ ವಿದೇಶಗಳಲ್ಲೂ ಪಸರಿಸಿದೆ. ಪದ್ಮವಿಭೂಷಣ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರಿಂದ ಗಾನಗಂಗಾ ಪ್ರಶಸ್ತಿ, ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಕಲಾಶ್ರೀ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಆಶಾಕಿರಣ ಕಲಾ ಟ್ರಸ್ಟ್ನಿಂದ ಮರೆಯದ ಮಾಣಿಕ್ಯ ಪ್ರಶಸ್ತಿ, ಜೆಂಟ್ಸ್ ವೆಲ್ಫೇರ್ ಫೌಂಡೇಶನ್ನಿಂದ ಜೆಂಟ್ಸ್ ಮ್ಯೂಸಿಕ್ ರತ್ನ ಪ್ರಶಸ್ತಿ, ಹೀಗೆ ಇವರ ಘನ ಪಾಂಡಿತ್ಯಕ್ಕೆ ಅರಸಿ ಬಂದ ಸಮ್ಮಾನ ಪುರಸ್ಕಾರಗಳು ಹಲವಾರು. ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ಪಂಜಾಬ್, ದೆಹಲಿ, ಅರುಣಾಚಲ ಪ್ರದೇಶ, ರಾಜಸ್ಥಾನ, ಗುಜರಾತ್ ಸೇರಿದಂತೆ ದೇಶದೆಲ್ಲೆಡೆ ಇವರ ಪ್ರತಿಭೆ ವ್ಯಾಪಿಸಿದೆ. ಇಷ್ಟೇ ಅಲ್ಲದೆ ಆನ್ಲೈನ್ ಮೂಲಕ ಅಮೆರಿಕ ಹಾಗೂ ಬಾಂಗ್ಲಾದೇಶದಲ್ಲಿನ ಕಲಾ ರಸಿಕರಿಗೂ ರಸದೌತಣ ನೀಡಿದ್ದಾರೆ. ಜಲತರಂಗದ ಜೊತೆಗೆ ಗಮಕ ಕಲೆಯಲ್ಲೂ ತಮ್ಮ ಛಾಪು ಮೂಡಿಸಿ ಸಂಗೀತದ ಬಹುಮುಖ ಪ್ರತಿಭೆಯಾಗಿದ್ದಾರೆ.
ಜಲ ತರಂಗ, ನೀರಿನ ಅಲೆಗಳು. ಇದು ಪಿಂಗಾಣಿ ಬಟ್ಟಲುಗಳು. ಅಂದರೆ ಇದು ಚೈನಾ ಮಣ್ಣಿನಿಂದ ತಯಾರಾದ ಬಟ್ಟಲುಗಳು. ಇದು ಪ್ರತಿಯೊಂದು ಶ್ರುತಿಗೆ ಪ್ರತಿಯೊಂದು ಬೇರೆ ಬೇರೆ ಬಟ್ಟಲುಗಳು ಇರ್ತಾವ. ಅನೇಕ ಶಿಷ್ಯರು ನಮ್ಮ ಕಡೆ ಕಲಿತಾರ. ನಮ್ಮದು ಸ್ವರನಾದ ಸಂಗೀತ ವಿದ್ಯಾಲಯ ರಿಜಿಸ್ಟರ್ಡ್ ಇನ್ಸ್ಟಿಟ್ಯೂಷನ್ ಅದ. ಹುಬ್ಬಳ್ಳಿಯಲ್ಲಿ ನಾನು ನಡೆಸ್ತೀನಿ, ಬೆಂಗಳೂರಲ್ಲಿ ಮಗ ನಡೆಸ್ತಾನ. ಇಲ್ಲೂ ವಿದ್ಯಾರ್ಥಿಗಳವ, ಬೆಂಗಳೂರಲ್ಲಿ ಕೂಡ ಅವ. ನಮ್ಮ ದೇಶದಲ್ಲಿ ಆಯಿತು, ಬೇರೆ ದೇಶದಲ್ಲಿ ಕೂಡ ನಮ್ಮ ವಿದ್ಯಾರ್ಥಿಗಳು ಅದಾರ.
ಬೆರಳೆಣಿಕೆಯಷ್ಟು ಜಲತರಂಗ ಕಲಾವಿದರಲ್ಲಿ ಇಡೀ ಭಾರತದಲ್ಲೇ ಇರುವ ಏಕೈಕ ಮಹಿಳಾ ಜಲತರಂಗ ಕಲಾವಿದೆ ಎಂಬ ಹೆಗ್ಗಳಿಕೆ ವಿದೂಷಿ ಶಶಿಕಲಾ ದಾನಿ ಅವರದ್ದು. ಇವರ ಇಡೀ ಕುಟುಂಬ ಸಂಗೀತ ಕ್ಷೇತ್ರಕ್ಕೆ ಬಿಗಿದಪ್ಪಿಕೊಂಡಿದೆ. ವಿಶ್ವ ಜಲದ ಈ ಮಹತ್ವದ ದಿನದಂದು ನೀರಿನ ಮಹಿಮೆಯನ್ನು ಸಾರುವುದರ ಜೊತೆಗೆ ವಿದೂಷಿ ಶಶಿಕಲಾ ದಾನಿಯವರ ಕಲಾ ಸೇವೆ ಮತ್ತವರ ಸಂಗೀತ ಗರಡಿಯಲ್ಲಿ ಇನ್ನಷ್ಟು ಜಲತರಂಗ ಪ್ರತಿಭೆಗಳು ಅರಳಲಿ ಎಂದು ಆಶಿಸುತ್ತೇವೆ.